ಎಲ್ಲರಿಗೂ ನಮಸ್ಕಾರ. ಮಹಾದೇವ ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿರುವಂಥ ಸಿನಿಮಾ, ಒಳ್ಳೆಯ ಕತೆ ಇರುವಂಥ ಒಂದು ಚಿತ್ರ. ಮಹಾದೇವ ಅಂದರೆ ನಮಗೊಂದು ಕಲ್ಪನೆ ಬರುತ್ತೆ, ಈಶ್ವರನ ಒಂದು ಅಗಾಧವಾದ ಕಲ್ಪನೆ. ಆ ಕಲ್ಪನೆಯ ಥರ ಇದು ಮಹಾದೇವ ಅಲ್ಲ, ಯಾಕಂದರೆ ಇದು ಒಬ್ಬ ಹ್ಯಾಂಗ್ ಮ್ಯಾನ್ ಮಹಾದೇವನ ಕತೆ. ಅವನಿಗೆ ಯಾವುದೇ ಥರದ ಭಾವನೆಗಳು ಇರೋದಿಲ್ಲ, ಯಾವುದೇ ಥರದ ಸ್ಪಂದನೆ ಇರೋದಿಲ್ಲ, ತನ್ನದೇ ಲೋಕ. ಸೊ ಜೈಲಿಗೆ ಹೋಗೋದು, ಅಲ್ಲಿ ಬಂದಂಥ ಕೈದಿಗಳಿಗೆ ಏನು ಶಿಕ್ಷೆ ಇರುತ್ತೆ ಆ ಪ್ರಕಾರ ಅವ್ರನ್ನ ಹ್ಯಾಂಗ್ ಮಾಡೋದು ಅಷ್ಟೇ ಗೊತ್ತು. ಯಾರೇ ಬಂದು ಏನೇ ಹೇಳಿದರೂ ಕೂಡ ಯಾವುದೇ ಥರ ಬದಲಾವಣೆ ಆಗದೇ ಇರುವಂತಹ ಒಂದು ಮನಸ್ಥಿತಿ ಇರುವಂಥ ಒಬ್ಬ ವ್ಯಕ್ತಿ ಮಹಾದೇವ. ಅವನ ಲೈಫಲ್ಲಿ ಪಾರ್ವತಿ ಬರ್ತಾಳೆ. ಆ ಪಾರ್ವತಿ ಬಂದಾದಮೇಲೆ ಸಾಕಷ್ಟು ಬದಲಾವಣೆ ಆಗುತ್ತೆ. ಕಲ್ಲಂಥ ಮಹಾದೇವ ಬದಲಾಗ್ತಾನೆ, ಮೃದು ಆಗ್ತಾನೆ. ಸೊ ಸಿನಿಮಾ ಹೀಗೆ ಸಾಗುವ ಹೊತ್ತಿಗೆ ಶ್ರುತಿಯವರ ಎಂಟ್ರಿ ಆಗುತ್ತೆ. ನನ್ನ ಮಗನ ಬದುಕಿಸ್ಕೊಡು ಅಂಥೇಳಿ ಶ್ರುತಿ ಕೇಳ್ತಾರೆ. ಕಾರಣ ಏನಂದರೆ ಅವನ ಮಗನಿಗೆ ಹ್ಯಾಂಗ್ ಮಾಡಬೇಕಾಗಿರುತ್ತೆ, ಅಂದರೆ ಹ್ಯಾಂಗ್ ಏನಿರುತ್ತೆ ಗಲ್ಲು ಶಿಕ್ಷೆ, ಅದರಿಂದ ತಪ್ಪಿಸು ಅಂಥೇಳಿ ಒಬ್ಬ ಹ್ಯಾಂಗ್ ಮೇಲ್ನ ಮನೆಗೆ ಬಂದು ಕೇಳುವಂಥದ್ದು ಇದೆಯಲ್ಲ, ಇದು ತುಂಬ ಯೂನೀಕ್ ಭಾವನೆ ಅಂತ ಅನ್ಸೋಕೆ ಶುರು ಆಗುತ್ತೆ ನಮ್ಗೆ. ಆ ಥರದ್ದು ಆಗೋದೇ ಇಲ್ಲ. ಆವಾಗ ಮಹಾದೇವ ಹೇಳ್ತಾನೆ, ನನ್ನೇನು ಕೇಳ್ತಾರೆ ಹೋಗಿ ನ್ಯಾಯಾಧೀಶರನ್ನ ಕೇಳಿ ಅಂಥೇಳಿ. ಸೊ ಈ ಥರದ ಒಂದು ಕಾನ್ವರ್ಸೇಷನ್ ಈ ಸಿನಿಮಾದಲ್ಲಿ ಮಹಾದೇವನ ಒಂದು ಫ್ಲ್ಯಾಶ್ ಬ್ಯಾಕ್ ಕಥೆನೂ ಬರುತ್ತೆ. ಅದು ಏನಂದರೆ ಯಾಕೆ ಮಹಾದೇವ ಹೀಗಾದ ಅನ್ನುವಂಥದ್ದು, ಅದನ್ನು ತೆರೆ ಮೇಲೆ ನೋಡಿದಾಗ ಆಗುವಂಥದ್ದು ಒಂದು ಭಾವನೆ. ಹಾಗೆಯೇ ಇಡೀ ಒಂದು ಸಿನಿಮಾ ನೋಡಿದಾಗ ಇರುವಂಥ ಮತ್ತೊಂದು ಭಾವನೆ ತುಂಬ ಖುಷಿ ಕೊಡುತ್ತೆ. ಒಂದು kannada cinema ರಂಗದಲ್ಲಿ ಈ ಥರದ ಒಂದು ಮಹಾದೇವ ಸಿನಿಮಾ ಬಂದಿರುವಂಥದ್ದು vinod prabhakar ಅವರ ಸಿನಿ ಕರಿಯರ್ನಲ್ಲಿ ಇದು the best cinema ಅಂಥೇಳಿ ನಾವು ಹೇಳ್ಬೋದು. ಬೇರೆ ಬೇರೆ ಆ್ಯಕ್ಷನ್ ಸಿನಿಮಾಗಳನ್ನು ಮಾಡಿರುವಂಥದ್ದು, ಹಾಗೆಯೇ ಲವ್ ಸಿನಿಮಾಗಳನ್ನು ಮಾಡಿರುವಂಥದ್ದು ಒಂದು ಲೆಕ್ಕ ಆದರೆ, ರಾಬರ್ಟಲ್ಲಿ ಬೇರೆ ಥರದ ಕಾಣುವಂಥದ್ದು ಅದು ಗೊತ್ತಿರುವಂಥದ್ದೇ. ಆದರೆ ಮಹಾದೇವ ಒಂದು ಸಿನಿಮಾ, ಈ ಸಿನಿಮಾದಲ್ಲಿ vinod prabhakar ಅವರು ತುಂಬ ಒಂದು ಅದ್ಭುತವಾದ ಒಂದು ಅಭಿನಯ ತೋರಿಸಿರುವಂಥದ್ದು ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವರ ಎಕ್ಸ್ಪ್ರೆಷನ್ ಇಲ್ಲಿ ತುಂಬ ಚೆನ್ನಾಗಿದೆ. ಮಹಾದೇವನಾಗಿ ಈ ಭಾವನೆಗಳು ಇಲ್ಲದೇ ಇರುವಂಥ ಒಬ್ಬ ವ್ಯಕ್ತಿಯಾಗಿ ಅಭಿನಯಿಸುವುದು, ಹಾಗೆಯೇ ಯಾರೋ ಟಚ್ ಮಾಡಿದಾಗ ರಿಯಾಕ್ಟ್ ಮಾಡುವಂಥದ್ದಾಗಲಿ, ಅಥವಾ ಯಾರೋ ನೋಡಿದಾಗ ಅಥವಾ ಪಾರ್ವತಿ ನೋಡಿದಾಗ ಆಗುವಂಥ ಬದಲಾವಣೆ, ಎಕ್ಸ್ಪ್ರೆಷನ್ ಬದಲಾವಣೆ ಏನಿದೆಯಲ್ಲ ಅದು ತುಂಬ ಖುಷಿ ಕೊಡುತ್ತೆ ನೋಡಲಿಕ್ಕೆ. ಹಾಗೆಯೇ ಈ ಸಿನಿಮಾದಲ್ಲಿ ತುಂಬ ಕ್ರೌರ್ಯ ಅನ್ನುವಂಥದ್ದು ಅಥವಾ ಏನಪ್ಪ ರೌದ್ರ ಅನ್ನುವಂಥದ್ದು ನಿಮಗೆ ಕ್ಲೈಮ್ಯಾಕ್ಸ್ನಲ್ಲಿ ಸಿಗುತ್ತೆ. ಅದನ್ನು ತುಂಬ ಚೆನ್ನಾಗಿ vinod prabhakar ಅವರು ನಿರ್ವಹಿಸಿರುವಂಥದ್ದು. ಅದಕ್ಕೆ ಪ್ರತಿಯಾಗಿ ಶ್ರುತಿಯವರ ಒಂದು ಅಭಿನಯ, ಕಣ್ಣಲ್ಲೇ ಹೇಳುವಂಥದ್ದು, ಮಾತಲ್ಲೇ ಹೇಳುವಂಥದ್ದು, ನಡೆಯಲ್ಲಿ ಹೇಳುವಂಥದ್ದು, ತುಂಬ ಇವೆರಡೂ ಪಾತ್ರದ ಕಾಂಬಿನೇಷನ್ ತುಂಬ ಖುಷಿ ಕೊಡುವಂಥದ್ದು. ಈ ಸಿನಿಮಾದಲ್ಲಿ ಪ್ರಮುಖವಾಗಿ ಬರುವಂಥದ್ದು ಏನಪ್ಪ ಅಂದರೆ ಟ್ರೈನು. ಇಲ್ಲಿ ತುಂಬ ಇಡೀ ಸಿನಿಮಾದಲ್ಲಿ ಟ್ರೈನ್ ಇರುವಂಥದ್ದು. ಇಡೀ ಕಥೆಯಲ್ಲಿ ಟ್ರೈನೇ ಮುಖ್ಯ ಏನೋ ಅನ್ನುವ ಅರ್ಥದಲ್ಲಿ ನಮಗೆ ಸಿನಿಮಾದಲ್ಲಿ ಕಾಣುತ್ತದೆ. ಮತ್ತೊಂದು ಜೈಲು ಒಳಗಡೆ ಹೋಗಿ ಬರುವಂಥದ್ದು ಮಹಾದೇವನಿಗಷ್ಟೇ ಸಾಧ್ಯ ಆಗುತ್ತೆ, ಎಲ್ಲರಿಗೂ ಆಗಲ್ಲ. ಅದನ್ನು ತುಂಬ ಒಂದು ರೀತಿ ಏನಪ್ಪ ಅಂದರೆ ಜೈಲಲ್ಲಿ ಇರ್ತಾರಲ್ಲ ಕೈದಿಗಳು ಒಂದು ಲೆಕ್ಕ ಆದರೆ, ಅಲ್ಲಿ ಬರುವ ಏನಪ್ಪ ಸಿಬ್ಬಂದಿ ಅವ್ರದ್ದೊಂದು ಲೆಕ್ಕ. ಸೊ ಈ ಹ್ಯಾಂಗ್ ಮ್ಯಾನ್ದೊಂದು ಲೆಕ್ಕ. ತುಂಬ ಯುನೀಕ್ ಅನ್ಸಲ್ಲ, ಅಂದರೆ ಜೈಲು ಯುನೀಕ್ ಅನ್ಸಲ್ಲ, ಆದರೆ ಭಾವನೆಗಳು ತುಂಬ ಹಾರ್ಟ್ ಟಚಿಂಗ್ ಸಿನಿಮಾ ಇದು ಅಂಥೇಳಿ ನಾವು ಹೇಳ್ಬೋದು. ಒಟ್ಟಾರೆ ಈ ಸಿನಿಮಾದ ಕತೆ ತುಂಬ ಇಷ್ಟ ಆಗುತ್ತೆ ನಿಮ್ಗೆ ನೋಡ್ತಾ ಹೋದರೆ. ಇನ್ನು ನಾವು ಪಾತ್ರವರ್ಗ ಅಥವಾ ಇತರ ವಿಚಾರ ಅಂತ ಬಂದರೆ, ಶ್ರುತಿಯವರು ಇಲ್ಲಿ ವಿಲನ್ ಪ್ಲಸ್ ತಾಯಿಯ ವಿಲನ್ ಆದರೆ ಆಗುತ್ತೆ ಅನ್ನುವಂಥ ಒಂದು ತುಂಬ ಚೆನ್ನಾಗಿ ಅವರು ಇಲ್ಲಿ ಆ್ಯಕ್ಟ್ ಮಾಡಿರುವಂಥದ್ದು. ಇನ್ನು ಮಹಾದೇವ vinod prabhakar ಅವರು ಪಾರ್ವತಿ ಪಾತ್ರದಲ್ಲಿ ಸೋನಲ್ ಮಂತರು ಅಭಿನಯಿಸಿರುವಂಥದ್ದು. ಅಚ್ಯುತ್ ಕುಮಾರ್ ಟ್ರೈನ್ ಡ್ರೈವರ್ ಆಗಿ ಕೆಲಸ ಮಾಡಿರುವಂಥದ್ದು. ಶ್ರೀನಗರ್ ಕಿಟ್ಟಿ ಇಲ್ಲಿ ಸಮುದ್ರ ಅನ್ನುವಂಥ ಒಂದು ಪಾತ್ರ ಮಾಡಿರುವಂಥದ್ದು, ವಿಲನ್ ಪಾತ್ರ ಇದು. ಈ ಥರ ಪಾತ್ರಗಳು ಬರುವಂಥದ್ದು. ನವೀನ್ ರೆಡ್ಡಿ ಈ ಚಿತ್ರಕ್ಕೆ ನಿರ್ದೇಶನ ಮಾಡಿರುವಂಥದ್ದು. ಇವರ ನಿರ್ದೇಶನದಲ್ಲಿ ಇನ್ನೊಂದು ಪಾತ್ರ ಬರುತ್ತೆ, ಅದು ಮಾಲಾಶ್ರೀ ಅವರ ಪಾತ್ರ. ಮಾಲಾಶ್ರೀ ಅವರು ಈ ಒಂದು ಚಿತ್ರದಲ್ಲಿ ವಿಶೇಷ ಪಾತ್ರ ಮಾಡಿರುವಂಥದ್ದು, ಅದು ಪೊಲೀಸ್ ಪಾತ್ರ. ಇವರಿಗೂ ಖಡಕ್ ಡೈಲಾಗ್ಗಳು ಇರುವಂಥದ್ದು, ಸಖತ್ ಆ್ಯಕ್ಷನ್ ಇರುವಂಥದ್ದು. ಒಂದು ಅತಿಥಿ ಪಾತ್ರಕ್ಕೆ ಒಂದು ವಿಶೇಷವಾದ ಒಂದು ಮಹತ್ವ ಯಾವ ಥರ ಕೊಡಬೇಕು ಆ ಥರದ ಮಹತ್ವವನ್ನು ಈ ಒಂದು ಪಾತ್ರ ಕೊಟ್ಟಿರುವಂಥದ್ದು. ಇನ್ನು ಈ ಚಿತ್ರಕ್ಕೆ ಆರ್ ಕೇಶವ್ ಅವರ ನಿರ್ಮಾಣ ಇದೆ. ಬಾಲ ಅವರ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡಿರುವಂಥದ್ದು. ಕನ್ನಡಕ್ಕೆ ಬಂದಂತಹ ಒಂದು ಒಳ್ಳೆಯ ಸಿನಿಮಾ ಇದು, ನೋಡಬಹುದು. ಸೊ ನೋಡಿ ಖುಷಿ ಪಡಬಹುದು ಅಂತ ಹೇಳ್ತಾ ನನ್ನ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಕೊನೆ ಮಾತು ಏನಪ್ಪ ಅಂದರೆ, ಇದು 1980ರ ಕಾಲಘಟ್ಟದಲ್ಲಿ ಹೋಗುವಂಥ ಒಂದು ಕತೆ. ಆದರೆ ಇದೇ ಕಥೆಯನ್ನು ಯಾವ ಕಾಲಕ್ಕೂ ಕೂಡ ಹೇಳಬಹುದು ಅನ್ನುವಂಥದ್ದು ಒಟ್ಟು ಕನ್ಕ್ಲೂಷನ್ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ವಿಡಿಯೋ ನೋಡಿದವರಿಗೆ ಧನ್ಯವಾದ.